ಎಲ್ರಿಗೂ ನಮಸ್ಕಾರ. ನಾವೀಗ ಮಧೂರು ದೇವಸ್ಥಾನದ ಮೂಲ ಸ್ಥಳವಾದಂಥ ಉಳಿಯತಡ್ಕದಲ್ಲಿ ಸವಾರಿಕಟ್ಟೆಯ ಸಮೀಪದಲ್ಲಿದ್ದೇವೆ. ಸವಾರಿಕಟ್ಟೆ ಅಂದರೆ ಬಹಳ ಪವಿತ್ರವಾದಂಥ ಒಂದು ಸ್ಥಳ. ಅಂದರೆ ಮಧೂರು ದೇವಸ್ಥಾನದ ಜಾತ್ರಾ ಸಂದರ್ಭದಲ್ಲಿ ಶ್ರೀದೇವರ ಬಿಂಬ ಇಲ್ಲಿವರೆ ಬಹಳ ವಿಜೃಂಭಣೆಯಿಂದ ವಾದ್ಯಘೋಷ, ತಾಲೀಮ್ ಸೆಟ್ಟು ಅಥವಾ ಬ್ಯಾಂಡ್ ಮೇಳಗಳಿಂದ, ಸಿಂಗಾರಿ ಮೇಳಗಳಿಂದ, ಭಗವದ್ಭಕ್ತರ ಕೂಡುವಿಕೆಯಿಂದ ಇಲ್ಲಿ ಬರ್ತಾ ಇದೆ. ಬಂದು ಈ ಕಟ್ಟೆಯಲ್ಲಿ ದೇವರ ವಿಗ್ರಹವನ್ನಿಟ್ಟು ಪೂಜೆ ಮಾಡಿಕೊಂಡು, ಪೂಜೆ ಎಲ್ಲ ಆದಮೇಲೆ ಪ್ರಸಾದ ವಿತರಣೆಯಾಗಿ ಆ ಅದು ಸೀದಾ ಮಧೂರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ರಾತ್ರಿ ಬಾಕಿದ್ದ ಕಾರ್ಯಕ್ರಮಗಳು ಜರುಗುವಂಥ ಸ್ಥಳ ಇದು. ಮಧೂರಿನ ಪುಣ್ಯ ಸ್ಥಳವಾದಂಥ ಪುಣ್ಯ ಸ್ಥಳ.
ನಮ್ಮ ಹೆಸರು ಆನಂದ್ ಕೆ ಮವ್ವಾರ್ ಅಂತೇಳಿ. ನಾನು ಮಧೂರು ಶ್ರೀ ಮದರು ಮಹಾಮಾತೆ ಮೊಗೇರ ಸಮಾಜದ ಗೌರವಾಧ್ಯಕ್ಷ. ನಾವೀಗ ಬಹಳ ಒಂದು ಸಂತೋಷದ ಗಳಿಗೆಯಲ್ಲಿ ಮುಂದುವರಿತಾ ಇದ್ದೇವೆ. ಕಾರಣ, ನಮ್ಮ ಈ ಒಂದು ಸಮುದಾಯದ ಸಮಿತಿಯನ್ನು ರೂಪೀಕರಿಸಿದ ಬಳಿಕ ಹಲವಾರು ಬೆಳವಣಿಗೆಗಳು ನಮ್ಮ ಮಧೂರಿನ ಮೂಲಸ್ಥಾನವಾದಂಥ ಇಲ್ಲಿ ಈಗ ಉಳಿಯತಡ್ಕ ಅಂತ ಹೇಳುವ ಹಳೆಯ ಉಳವು ತಡ್ಕದಲ್ಲಿ ಆಗ್ತಾ ಇದೆ. ನಮ್ಮ ಜೊತೆಯಲ್ಲಿರುವವರು ಶ್ರೀ ವಸಂತ ಅಜಕ್ಕೋಡು ಅಂತೇಳಿ, ಅವರು ನಮ್ಮ ಈಗ ಈ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಶ್ರೀಯುತ ಡಿ ಶಂಕರ್ ಅವರೊಂದು ನಮ್ಮ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ಅದೇ ರೀತಿ ರಾಮಪ್ಪ ಮಂಜೇಶ್ವರ ಅವರು ನಮ್ಮ ಇದರ ಗೌರವ ಸಲಹೆಗಾರರು. ಅದೇ ರೀತಿ ನಮ್ಮ ಹರಿಶ್ಚಂದ್ರ ಪುತ್ತಿಗೆ ಅವರು ಕೂಡ ಒಬ್ಬರು ನಮ್ಮ ಸಲಹೆಗಾರರು. ಮತ್ತೊಬ್ಬರು ರಾಜೇಶ್ ಬೇಳ ಅಂತೇಳಿ ನಮ್ಮ ಇದರ ಭಜನಾ ಸಮಿತಿಯ ಒಬ್ಬರು ಸಂಚಾಲಕರಾಗಿದ್ದಾರೆ. ನಮಗಿಲ್ಲಿ ತಿಳಿಸಲಿಕ್ಕಿರುವುದು, ಮಧೂರು ದೇವಸ್ಥಾನದ ಬಗ್ಗೆ ಹೇಳುವಾಗ ಎಲ್ಲಿಯೂ ಬರುವುದಲ್ಲಿ ಈ Madaru ಎಂಬಂತ ನಮ್ಮ ಮೊಗೇರ ಜನಾಂಗದ ಆ ಒಂದು ತಾಯಿಯ ಹೆಸರು. ಯಾಕೆಂದರೆ ಮಧೂರು ಅಂತ ಹೇಳುವ ಹೆಸರು ಬಂದದ್ದೇ ಮದರುವಿನಿಂದಾಗಿ ಎಂಬುದು ಎಲ್ಲರಿಗೂ ಅದು ತಿಳಿದಿರುವಂಥ ವಿಷಯ. ಮಧೂರಿನ ಈ ಮೂಲ ಸ್ಥಾನದಲ್ಲಿ ನಮ್ಮ Madaru ಮಾತೆಯು ಕೂಡ ಸರಿಯಾದ ಸ್ಥಾನಮಾನ ಲಭಿಸಬೇಕೆಂಬಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಮಧೂರು ಶ್ರೀ Madaru ಮಹಾಮಾತೆ ಮೊಗೇರ ಸಮಾಜ ಎಂಬಂಥ ಒಂದು ಸಮಾಜವನ್ನು, ಒಂದು ಸಮಿತಿಯನ್ನು ನಾವು ರೂಪೀಕರಿಸಿಕೊಂಡು ಅದನ್ನು ನೋಂದಾವಣೆ ಮಾಡಿಕೊಂಡು ನಮ್ಮ ಕೆಲಸ ಕಾರ್ಯಕ್ಕೆ ನಾವು ಮುಂದುವರಿದೆವು. ಹೇಗೆಂತ ಹೇಳಿದರೆ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರ ಸಾರಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನಮ್ಮ ಮೊಗೇರ ಸಮುದಾಯದವರು ನಮ್ಮ ಈ Madaru ಮಾತೆಗೆ ಸೂಕ್ತವಾದ ಸ್ಥಾನಮಾನ ಬೇಕು ಎಂಬಂಥ ಬೇಡಿಕೆಯನ್ನು ಮುಂದಿರಿಸ್ತಾ ಇದ್ದರು. ಆದರೆ ಅದು ಬೇಕಾದ ರೀತಿಯಲ್ಲಿ ಬೇಕಾದವರ ಕಿವಿಗೆ ಅದು ತಲುಪಲಿಲ್ಲ ಎಂಬುದು ಸತ್ಯ. ನಾವು ಅದರ ಸತ್ಯಾಂಶವನ್ನು ತಿಳಿದುಕೊಂಡು ಯಾವ ರೀತಿಯಲ್ಲಿ ಹೋದರೆ ಇದು ಆಗ್ಬೋದು ಎಂಬ ಉದ್ದೇಶವನ್ನು ಇಟ್ಟುಕೊಂಡು ನಾವು ನಮ್ಮ ಕೇರಳ ಸರ್ಕಾರದಿಂದ ಹಿಡಿದು ಮಾಯಿಪ್ಪಾಡಿಯ ಅನುವಂಶಿಕ ಮುಕ್ತರಾದ ಮುಕ್ತೇಶ್ವರಾದಂಥ ಮಾಯಿಪ್ಪಾಡಿ ರಾಜರಲ್ಲಿಂದ ಹೊರಟು ನಮ್ಮ ದೇವಸ್ಥಾನದ ಭಕ್ತವೃಂದದವರಿಂದ ಹಿಡಿದು ಎಲ್ಲರಲ್ಲಿಯೂ ಕೂಡ ದೇವಸ್ಥಾನ ಬೋರ್ಡಿನ ಕಾರ್ಯದರ್ಶಿಯವರಿಂದ ಎಲ್ಲರನ್ನು ಕೂಡ ಕಂಡು, ಅದರ ಚೇರ್ಮನ್ ಎಲ್ಲ ಕಂಡು ನಾವು ಇದನ್ನು ಈ ಒಂದು ಬೇಡಿಕೆಯನ್ನು ಮುಂದಿಟ್ಟೆವು. ಅದರ ಭಾಗವಾಗಿ ನಮಗೆ ಒಂದು ಪ್ರಶ್ನೆ ಚಿಂತನೆ ಇಡುವ ಅಲ್ಲಿಗೆ ತಲುಪಿತು. ಮಧೂರು ದೇವಸ್ಥಾನದಲ್ಲಿ ಇದಕ್ಕಿರುವಂಥ ಒಂದು ಪ್ರಶ್ನೆ ಚಿಂತನೆಯನ್ನು ಇಟ್ಟರು. ಹೇಳಿದ್ದಿಷ್ಟೇ ಎಲ್ಲರೂ, ದೇವಹಿತ ಹೇಗೆ ಉಂಟು ಅದನ್ನು ನೋಡಿಕೊಂಡು ನಾವು ಮುಂದುವರಿಯುವ ಎಂಬುದಾಗಿ ದೇವಸ್ಥಾನ ಬೋರ್ಡಿನ ಕಡೆಯಿಂದಲೂ ಅನುವಂಶಿಕ ಮುಕ್ತೇಶ್ವರರ ಕಡೆಯಿಂದಲೂ ನಮಗೆ ಸಿಕ್ಕಿದಂಥ ಉತ್ತರ ಅಂತ ಹೇಳಿದರೆ ದೇವಹಿತ ಹೇಗೆ ಉಂಟು ಎಂಬುದು ನಮಗೆ ಪೂರ್ಣ ವಿಶ್ವಾಸ ಇತ್ತು. ಕಾರಣ ಅದು ದೇವಹಿತ ಖಂಡಿತವಾಗಿಯೂ ನಮಗೆ ಅನುಕೂಲವಾಗಿರಬಹುದು ಎಂಬಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ನೋಡಿದೆವು. ದೇವಸ್ಥಾನದಲ್ಲಿ ದೇವ ರಾಜರ ಪ್ರತಿನಿಧಿ ಇದ್ದರು, ಅದೇ ರೀತಿ ನಮ್ಮ ದೇವಸ್ಥಾನದ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದರು, ಕಾರ್ಯನಿರ್ವಹಣಾಧಿಕಾರಿ, ಅದೇ ರೀತಿ ಊರಿನ ಜನರಿದ್ದರು, ತಂತ್ರಿ ವರ್ಗ ಹರಿಯರಿದ್ದರು, ಎಲ್ಲರೂ ಇದ್ದುಕೊಂಡು ಈ ಪ್ರಶ್ನೆ ಚಿಂತನೆಯಲ್ಲಿ ನಾವು ಈ ಪ್ರಶ್ನೆ ಚಿಂತನೆಯ ಪ್ರತಿಯನ್ನು ಕೈಯಲ್ಲಿ ಹಿಡ್ಕೊಂಡು ಹೇಳುದು, ಸುಮ್ಮನೆ ಹೇಳುವಂಥ ವಿಷಯ ಅಲ್ಲ. ಈ ವಿಷಯಗಳೆಲ್ಲ ಸಾಕ್ಷ್ಯಾಧಾರಗಳ ಮೂಲಕ ನಾವು ಹೇಳ್ತಾ ಇದ್ದೇವೆ. ಬರೇ ನಾವು ಮಾತಿನಲ್ಲಿ ಯಾರನ್ನಾದರೂ ಒಮ್ಮೆಗೆ ನಾವು ಸಮಜಾಯಿಸಲಿಕ್ಕೆ ಬೇಕಾಗಿ ಹೇಳುವುದಲ್ಲ, ಏನೆಲ್ಲ ನಡೆದಿದೆ ಎಂಬುದು ಅದರಲ್ಲಿ ವ್ಯಕ್ತವಾಗಿ ಹೇಳ್ತಾ ಉಂಟು. ಈಗ ಮೂಲ ಸ್ಥಾನದಲ್ಲಿ ಮದರುವಿಗೆ ಒಂದು ಮಂಟಪ ನಿರ್ಮಾಣ ಮಾಡಿ ಅಲ್ಲಿ ಮದರುವಿನ ಪಾದವನ್ನು ಇಡಬೇಕು ಎಂಬುದಾಗಿ ಕಂಡು ಬಂದದ್ದು. ಕಾರಣ ಅಲ್ಲಿ ಬಂದದ್ದು ಈ ಇದರಲ್ಲಿ ವ್ಯಕ್ತವಾಗಿ ನಾವು ಇದರಲ್ಲಿ ಹೇಳ್ತಾ ಇದ್ದಲ್ಲಿ ಯಾರೆಲ್ಲ ಇದ್ರು ಎಂಬುದು ಬಹಳ ವ್ಯಕ್ತವಾಗಿ ಇಲ್ಲಿ ಹೇಳ್ತಾ ಉಂಟು. ಇದರಲ್ಲಿ ಅವರು ಹೇಳಿದ್ದು ನಮ್ಮ Madaru ಎಂಬಂತಹ ಈ ತಾಯಿ ಒಂದು ಬರೇ ಸ್ತ್ರೀಯಾಗಿರದೆ ಅವರು ಒಬ್ಬ ದೈವಿಕ ಅಂಶ ಇತ್ತು. ಆದ ಕಾರಣವೇ ಈ ನಮ್ಮ ಶಿವಲಿಂಗ ಅವರಿಗೆ ಅದು ಗೋಚರವಾದ್ದು ಎಂಬುದಾಗಿ ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ರು. ಕಾರಣ ಅವರು ಗೆಡ್ಡೆ ಗೆಣಸು ಅಗೆಯುವಾಗ, ಅದು ಪ್ರತ್ಯೇಕವಾಗಿ ಎಲ್ಲರೂ ನಮ್ಮ ಮದರುವಿನ ಮೂಲಸ್ಥಾನದ ಬಗ್ಗೆ ಬರೆಯುವಾಗ ಎಲ್ಲರೂ ಕೂಡ ಬರೆದದ್ದು ಸೊಪ್ಪು ಕಡಿಯುವಾಗ, ಹುಲ್ಲು ಕಡಿಯುವಾಗ ಅಂತೆಲ್ಲ ಹೇಳಿದರು. ಏನಿದ್ರು ಕೂಡ ಅದರ ಒಳಾರ್ಥ ಬರುವುದು ಮದರುವಿಗೆ ಈ ಮದನಂತೇಶ್ವರ ಗೋಚರವಾದರು ಎಂಬುದು ಸ್ಪಷ್ಟವಾಗಿ ಹೇಳ್ತಾ ಉಂಟು. ಅಲ್ಲಿ ಗೆಡ್ಡೆ ಗೆಣಸು ಅಗೆಯುವಾಗ ಆ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಿದಂತಹ ಈ ಇದನ್ನು ಶಿವಲಿಂಗವನ್ನ ಅವರು ಇಲ್ಲಿ ಒಂದು ಪಳ್ಳದಿಂದ, ಇದು ಪ್ರಶ್ನೆಯಲ್ಲಿ ಕಂಡದ್ದು, ಇದರಲ್ಲಿ ವ್ಯಕ್ತವಾಗಿ ಎಲ್ಲ ರೇಖೆಗಳಿವೆ. ಈ ಪಳ್ಳದಲ್ಲಿದ್ದ ನೀರಿಂದ ತೆಗೆದು ಅದನ್ನು ನೀರನ್ನು ತೆಕ್ಕೊಂಡೋಗಿ ಅದಕ್ಕೆ ಚೆಲ್ಲಿದ್ರು, ಈ ರಕ್ತ ಕಾಣುವಲ್ಲಿಗೆ. ಪ್ರಶ್ನೆಯಲ್ಲಿ ಕಂಡದ್ದು ಅದು ಅಭಿಷೇಕ ಮಾಡಿದ್ದು, ಈ ಶಿವಲಿಂಗ ಲಿಂಗಕ್ಕೆ Madaru ಅಭಿಷೇಕ ಮಾಡಿದ್ದು ಎಂಬಂಥ ಉಲ್ಲೇಖ ಈ ನಮ್ಮ ಪಂಚಾಂಗದ ನಮ್ಮ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದಿದೆ. ಅದೇ ರೀತಿ ಅವರು ನಂಬಿಕೊಂಡು ಬಂದಂತಹ ಪಂಜುರ್ಲಿ ದೈವಕ್ಕೆ ಕೂಡ ಇಲ್ಲಿ ಗುಡಿ ಕಟ್ಟಿ ಅದಕ್ಕಿರುವಂತಹ ಆರಾಧನೆ ಕೂಡ ಆಗಬೇಕು ಎಂಬುದಾಗಿ ಹೇಳಿದರು. ಕಾರಣ ನಮಗೆ ಗೊತ್ತು, ಪಂಜುರ್ಲಿ ಎಂಬುದು ಒಂದು ಸತ್ಯದ ಅತಿ ಕಾರಣಿಕವಾದಂತಹ ಒಂದು ನಮ್ಮ ಮಟ್ಟಿಗೆ ಒಂದು ದೈವ, ಅತಿ ಕಾರಣಿಕವಾದ್ದು. ಆ ಒಂದು ದೈವವನ್ನು ಕೂಡ ಅವರು ನಂಬಿಕೊಂಡಿದ್ದರು. ಕಾರಣ ಇಲ್ಲಿ ಕಲ್ಲುರ್ಟಿ ಇಲ್ಲದೆ ಬರೇ ಪಂಜುರ್ಲಿಯನ್ನು ಮಾತ್ರ Madaru ಮಾ ನಮ್ಮ Madaru ಮಾತೆ ನಂಬಿಕೊಂಡು ಬಂದಿದ್ರು ಎಂಬುದು ಇದರಲ್ಲಿ ಉಲ್ಲೇಖನವಾಗಿ ಕಾಣಿಸ್ತಾ ಉಂಟು. ಆಗಿರುವಾಗ ಇದೆರಡೂ ಕೂಡ ಕೆಲಸ ಆಗ್ತಾ ಇದೆ. ಈಗ ಈಗಾಗಲೇ ನಮ್ಮ Madaru ಮಂಟಪ ಹೆಚ್ಚಿನ ಅಂಶ ತೊಂಬತ್ತೊಂಬತ್ತು ಶತಮಾನ ಆಗಿದೆ. ಇನ್ನು ಅದಕ್ಕೆ ಬಾಕಿ ಇರುವುದು ಏನು ಅಂತ ಹೇಳಿದ್ರೆ ನಮ್ಮ ಒಂದು ಪಾದ ಮತ್ತು ಅದೇ ರೀತಿ ಪಂಜುರ್ಲಿಯ ಗುಡಿಯಲ್ಲಿ ಅದರ ಮಾಡಿನ ಕೆಲಸ ಈಗಾಗಲೇ ಮರದ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ. ಇದೆಲ್ಲ ಈಗ ಆಗುವಾಗ ಇದು ಸತ್ಯ ಹೇಳಿದ್ರೆ ಮಧೂರು ದೇವಸ್ಥಾನದ ಮೂಲ ಸ್ಥಾನದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಇರುವುದು ಎಲ್ಲ ಭಕ್ತಾಭಿಮಾನಿಗಳಿಗೂ ಕೂಡ ಒಂದು ಹೆಮ್ಮೆಯ ವಿಷಯ. ಇಲ್ಲಿ ಈಗಾಗಲೇ ಮಾರ್ಗದಲ್ಲೇ ಹೋಗುವ ಜನರು, ರಸ್ತೆಯಲ್ಲಿ ಹೋಗುವ ಜನರೆಲ್ಲರೂ ಈ ಕಡೆಗೆ ನೋಡುವಂತ ಒಂದು ಶಕ್ತಿ ಇಲ್ಲಿ ಉಂಟಾಗಿದೆ ಎಂಬುದು ಸತ್ಯ. ಈಗಾಗಲೇ ನಾವು ಇದರ ಜೊತೆಗೆ ನಮ್ಮ ಮೊಗೇರ ಸಮುದಾಯದ ನೇತೃತ್ವದಲ್ಲಿ ನಾವೊಂದು ಮಹಾದ್ವಾರವನ್ನು Madaru ಮಾತೆಯ ಹೆಸರಿನಲ್ಲಿ, Madaru ಮಹಾಮಾತೆಯ ಹೆಸರಿನಲ್ಲಿ ಒಂದು Madaru ಮಹಾದ್ವಾರವನ್ನು ನಾವೀಗ ನಿರ್ಮಿಸ್ತಾ ಇದ್ದೇವೆ. ಅದು ನಮ್ಮ ಮೊಗೇರ ಸಮುದಾಯದವರ ಕೊಡುಗೆ. ಆ ಅದಕ್ಕೆ ಬೇಕಾಗಿ ನಾವೀಗ ಏನು ಮಾಡ್ತಾ ಇದ್ದೇವೆ, ನಮಗೆ ಈಗ ಹೇಳಲಿಕ್ಕಿರುವುದು ಎಲ್ಲ ದಾನಿಗಳು, ಬೇಕಾದಷ್ಟು ದಾನಿಗಳಿದ್ದಾರೆ. ಒಂದು ವೇಳೆ ನನಗೆ ತೋರ್ತದೆ ದಾನಿಗಳಿಗೆ ಈಗ ಕೆಲವು ಕಡೆಗೆ ಅವರಿಗೆ ಎಲ್ಲಿ ಕೊಡಬೇಕಂತ ಗೊತ್ತಿಲ್ಲದಿರ್ಬೋದು. ಇಲ್ಲಿ ಬೇಕಾದಷ್ಟು ಅಭಿವೃದ್ಧಿ ಆಗುವಂಥ ಜಾಗ ನಮ್ಮ ಮೂಲ ಸ್ಥಾನದಲ್ಲಿ ಇದೆ ಎಂಬುದು, ಎಷ್ಟು ಬೇಕಿದ್ರೂ ಅಭಿವೃದ್ಧಿ ಮಾಡಿ ಪಡಿಸ್ಬೋದು ಇಲ್ಲಿ. ಆದ ಕಾರಣ ದಾನಿಗಳನ್ನು ಕೂಡ ನಾವು ಈ ಮೂಲ ಸ್ಥಾನಕ್ಕೆ ಆಮಂತ್ರಿಸ್ತಾ ಇದ್ದೇವೆ. ನಿಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದಷ್ಟು ಸ್ಥಳಾವಕಾಶ ಇದೆ. ಪ್ರತಿ ಸಂಕ್ರಮಣದ ಹೊತ್ತು, ಪ್ರತಿ ಸಂಕ ಇಲ್ಲಿ ಪ್ರತಿಷ್ಠೆ ಆದ ಬಳಿಕ ಪ್ರತಿ ಸಂಕ್ರಮಣದ ಹೊತ್ತು ಪಂಜುರ್ಲಿ ದೈವದ ಇರುವಂತಹ ಕಲಶ ಇಲ್ಲಿ ಮಾ ಇಡ್ಲಿಕ್ಕೆ ಇರುವಂತಹ ವ್ಯವಸ್ಥೆ ನಮ್ಮ ಇದರಲ್ಲಿ ಕಂಡಿದೆ. ಅದೇ ರೀತಿ Madaru ಮಾತೆಗೆ ಹರಕೆಯ ರೂಪದಲ್ಲಿ ಗೆಡ್ಡೆ ಗೆಣಸಿನ ನೈವೇದ್ಯ ಕೊಡ್ಬೋದು. ಅದೇ ರೀತಿ ನಮ್ಮ ಕಪ್ಪು ಕ ಬಳೆ, ಕೈಗೆ ಹಾಕುವ ಬಳೆಯನ್ನು ಹರಕೆಯಾಗಿ ಕೊಡ್ಬೋದು, ಪಟ್ಟು ಸೀರೆಯನ್ನ ಅದೇ ರೀತಿ ಹರಕೆಯಾಗಿ ಕೊಡ್ಬೋದು ಎಂಬುದಾಗಿ ನಮ್ಮ ಈ ಇದರಲ್ಲಿ ಎಲ್ಲ ವ್ಯಕ್ತವಾಗಿ ಇದರಲ್ಲಿ ಬರೆದುಂಟು, ಏನೆಲ್ಲ ಮಾಡ್ಬೋದು ಅದರಲ್ಲಿ ಕಂಡಂತಹ ಸತ್ಯಾಂಶ. ಆದ ಕಾರಣ ನಮಗೆ ಎಲ್ಲ ಭಕ್ತಾಭಿಮಾನಿಗಳಲ್ಲಿ ನಮಗೆ ಹೇಳಲಿಕ್ಕಿರುವುದು, ಭಕ್ತ ಮಹಾಶಯರಲ್ಲಿ ಹೇಳಲಿಕ್ಕಿರುವುದು, ಭಗವದ್ ಭಕ್ತರಲ್ಲಿ ಒಂದು ವಿಜ್ಞಾಪನೆ. ನಾವು ಸ ಆರ್ಥಿಕವಾಗಿ ಬಹಳ ಹಿಂದುಳಿದಂತಹ ಒಂದು ವಿಭಾಗದವರು. ಆದ ಕಾರಣ ನಮ್ಮ ಈ ಒಂದು ಮೂಲಸ್ಥಾನದ ಅಭಿವೃದ್ಧಿಗೆ ಬೇಕಾಗಿ ಎಲ್ಲರೂ ಒಂದು ದೊಡ್ಡ ಮನಸ್ಸು ಮಾಡಿ ನಮ್ಮೊಂದಿಗೆ ಕೈ ಜೋಡಿಸಬೇಕು. ನಮ್ಮ ಹಿಂಗು ದ್ವಾರದ ಕೆಲಸವೂ ಕೂಡ ನಾವು ಇತರ ಸಹಾಯವನ್ನು ಕೂಡ ಕೇಳಿಕೊಡ್ತೇವೆ. ನಮ್ಮ ಸಮುದಾಯದಕ್ಕೆ ನೇತೃತ್ವ ವಹಿಸುವುದಾದ್ರೂ ಕೂಡ ನಾವು ಅದಕ್ಕೂ ಕೂಡ ಎಲ್ಲರ ಸಹಾಯವನ್ನು ಕೇಳ್ತಾ ಇದ್ದೇವೆ. ಇದೊಂದು ಪ್ರಕೃತಿ ರಮಣೀಯವಾದಂಥ ಒಂದು ಸ್ಥಳ. ಇಲ್ಲಿಗೆ ಬಂದರೆ ಎಲ್ಲರಿಗೂ ಅದು ನೋಡ್ಬೋದು, ನಿಮಗೆ ಗೊತ್ತಾಗುವುದು. ಅಷ್ಟು ಕೂಡ ಒಳ್ಳೆ ಸುಂದರವಾದಂಥ ಒಂದು ಪ್ರದೇಶದಲ್ಲಿ ಈ ಮೂಲಸ್ಥಾನ ಇದೆ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಇದಕ್ಕೆ ಬೇಕಾಗಿ ಎಲ್ಲರೂ ಕೂಡ ನಮ್ಮೊಂದಿಗೆ ಸಹಕರಿಸಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೇವೆ. ಈಗ ನೋಡಿ, ಇಲ್ಲಿ ನಮ್ಮ ಈಗ ಇದು
ಶಂಕರರು ಕಾಣ್ತಾರೆ.
ಇದು ನಮ್ಮ Madaru ಮಾತೆಯ ಮಂಟಪ, Madaru ಮಂಟಪ ಎಂಬುದಾಗಿ. ಇಲ್ಲಿ Madaru ಮಾತೆಯ ಒಂದು ಪಾದವನ್ನ ಇಲ್ಲಿಗ ಪ್ರತಿಷ್ಠೆ ಮಾಡ್ಲಿಕ್ಕಿದೆ. ಅದು ಯಾಕೆಂದೇಳಿ ನಾವು ಯಾರು ಕೂಡ Madaru ಮಾತೆಯನ್ನು ಕಾಣಲಿಲ್ಲ. ಅದರ ಅಂಗವಾಗಿ ನಾವು ಅವರ ಪಾದವನ್ನ ಪೂಜಿಸುವಂತಹ ರೀತಿಯಲ್ಲಿ ನಮ್ಮ ಸಮುದಾಯ ಮುಂದುವರಿಲಿಕ್ಕಿದೆ. ಅದು ನಮ್ಮ ಶಿಲ್ಪಿಗಳು ಇವರೆಲ್ಲ ಹೇಳಿ ಅದಕ್ಕೆ ಬರುವಂತಹ ವ್ಯವಸ್ಥೆಗಳನ್ನು ಈಗ ಮಾಡ್ತಾ ಇದ್ದಾರೆ.
ಸಮಾಜ ಜಿಲ್ಲಾ ಸಮಿತಿಯ ಅಧ್ಯಕ್ಷರು ಇಂದನ ಈ ಮಹಾಮಾತೆ ರೂಪೀಕರಣ ಹಿಡಿದು ಬೊಕ್ಕ ಇಂದನ ಈ ಜಾಗದ ಪುರೋಗಾಮಿ ಎಂಚ ಉಂಡು ನಡದು ಸಂಕ್ಷಿಪ್ತವಾದ ಗೌರವ ಅಧ್ಯಕ್ಷರು ಶ್ರೀ ಆನಂದಮಾವರು, ವೇದಿಕೆ ಶಂಕರ್, ಶ್ರೀ ರಾಮಪ್ಪಣ್ಣರು, ಹರಿಚಂದ್ರಲ್ಲಿ, ರಾಜೇಶ್ವರ ಮಾತ ಸಂಕ್ಷಿಪ್ತವಾದ ವಿವರ ಕೊರಿಯರು. ಲಾಸ್ಟ್ ತಾವು ಪನ್ಪುಣಾಂಡ ಒಂದು ಧರ್ಮಸ್ಥಳೋಡು ಶ್ರೀ ಅಣ್ಣಪ್ಪ ಪಂಜುರ್ಲಿ ದೈವ ಗುಡಿ ಎಂಚುಂಡ ಅವೇಲಕನೆ ಮಧುರ ಶ್ರೀ ಮದರ್ ಮಹಾಮಾತೆ ಮೊಗರ ಸಮಾಜ ನೇತೃತ್ವದ ಅವೇಲಕ ದೇವಸ್ಥಾನ ಬೋರ್ಡ್ಲ ಸೇರ್ತು ಮಲ್ಪುನಂಚಿನ ಪಂಜುರ್ಲಿ ದೈವತ ಗುಡಿ ಆಪುನ ಮುಲ್ಪ ನಿರ್ಮಾಣ ಆವೊಂದುಲ್ಲ. ಈ ಪಂಜುರ್ಲಿ ಗುಡಿ ನಿರ್ಮಾಣಕ್ಕೆ ಮಿತ್ತ ಸೈಡ್ಗೆ ಓಡು ಪಾಡ್ನಂಚಿನ ಮರತ್ತ ಗುಡಿ ಆಯರುಂಡು. ಬೊಕ ಪಂಜುರ್ಲಿ ದೈವತ ಆಯುಧ ನೆರವುಳ ಆಪುನ ನಮ್ಮ ದಿಯರ ಪೋಪುನ ಅಪನಕ್ಕೆ ವರ್ಷಂಪ್ರತಿ ಜಾತ್ರೆ ಕರಿ ಬುಕ್ಕ ಜಿರ ಜಾತ್ರೆಗೆ ದುಂಬು ನೆಕ್ ಚಿಂತನೆ ಟೆಂಚ ಬರ್ಪುಂಡ ಆ ರೀತಿ ಇತ್ತಿನ ವ್ಯವಸ್ಥೆಡ್ ಪಂಜುರ್ಲಿ ದೈವತ ನೇಮ ಕೋಳ ಎಂಚ ಕುರುಳಿದ ಒಂಜಿ ವ್ಯವಸ್ಥೆ ಆಯರುಂಡು. ಇತ್ತ ಈ ಕೆಲಸ ಆಯ್ನಾತ್ ಬೇಕ ಮುಗಿಯರ್ಲ ಉಂಟು. ಇದು ಮಾತ್ರ ಸಂಕ್ಷಿಪ್ತ ವಿವರ. ಮದರಪ್ಪ ಆರಾಧನೆ ಮಲ್ತೊಂದು ಬತ್ತನಂಚಿನ ನಂಬೊಂದು ಬತ್ತನ ಶ್ರೀ ಪಂಜುರ್ಲಿ ದೈವತ ಗುಡಿತ ಎದುರು ಆಪುನ ಉತ್ತಮ ಮುಪ್ಪುಂಡ ನೆತ್ತ ಸಂಕ್ರಮಣ ಬರ್ಪಣ ದಿನತಾನಿ ವರ್ಷಟು ಏತ್ ಸರ್ತಿ ವಾವಡು ನನ್ನದು ಚಿಂತನೆ ಪ್ರಕಾರ ಬತ್ತದುಂಡು. ಆ ರೀತಿ ಎಂಕಲ ಈ ಪಂಜುರ್ಲಿ ದೈವ ರೂಪ ಕೋಲಲ ಅವೇಲಕಲೆ ಕಟ್ಟ ಕಲಸಲ ಪೂಜೆ ಮಾಡ್ತು ತಯಾರಾತು ಬತ್ತುಲ್ಲ ಎಂಕಲ. ಅವು ವರ್ಷಟು ಏತು ದಿನ ಆವಡು ವಾ ಸಂಕ್ರಾಂತಿ ಆವಡು ಒಂದು ಮನ್ಪುಣ ಎಂಕಲ ವ್ಯಕ್ತ ಮಾತು ತಿಕ್ಕದುಂಡು. ಅಂಡ ನನವರ ಕೇಂಡಿತು ಚಿಂತನೆ ಎಂಕಲ ರೀತಿ ಕಲಸ ಪ್ರತಿ ವರ್ಷ ಅವರಿಗೆ ತಿಂಗಳ ಕೊರ್ಪಲೆಕನೆ ಮಲ್ತೊಂದು ಮುಂದುವರ್ದು.
ಈ ಮಧೂರಿನ ಮೂಲ ಸ್ಥಾನವಾದಂತಹ ಈ ಉಳಿಯತಡ್ಕ, ಕುಳೋತಡ್ಕ ಅಂತ ಹೇಳಿದ್ರೆ ಇಲ್ಲಿ ಒಂದು ರಮಣೀಯವಾದಂತಹ ಒಂದು ಸ್ಥಳ ಎಂಬುದಕ್ಕೆ ಒಂದು ನೋಡಿ, ಇಲ್ಲಿಯ ಈ ನಮ್ಮ ಊರಿನ ಗೋಳಿಯ ಮರ ಅತಿ ಮನೋಹರವಾಗಿದೆ. ಯಾರಿಗೂ ಕೂಡ ಬಂದ್ರು ಇಲ್ಲಿ ಇಂಥ ಫೋಟೋ ಶೂಟಿಂಗ್ ಎಂತ ಬೇಕಾದ್ರೂ ಮಾಡುದು, ಅಷ್ಟು ಕೂಡ ಉತ್ತಮವಾದಂತ ಒಳ್ಳೆಯ ಒಂದು ಕಲಾರೂಪದಲ್ಲಿ ಇದು ಈಗ ಇಲ್ಲಿ ನಿಂತಿದೆ. ಅದೇ ರೀತಿ ಮಾವಿನ ಮರ ಆಗಲಿ ಇತರ ಮರಗಳಾಗಲಿ ಬಹಳ ಒಳ್ಳೆಯ ಮನೋಹರತೆಯನ್ನು ಇಲ್ಲಿ ಬಿಂಬಿಸುವ ರೀತಿಯಲ್ಲಿ ಇದೀಗ ಇಲ್ಲಿ ಈ ಒಂದು ಮರ, ಆಲದ ಮರ ಇಲ್ಲಿ ಬೆಳೆದು ನಿಂತಿರುವುದು ನಮ್ಮ ಬರುವ ಭಗವತ್ ಭಕ್ತರು ಕೂಡ ಅಂತ ಕಣ್ಣಿಗೆ ಮುದವನ್ನು ನೀಡುವಂತ ಒಂದು ರೀತಿಯಲ್ಲಿ ಇದೀಗ ಇಲ್ಲಿ ಬೆಳೆದು ನಿಂತಿದೆ. ನೋಡಿ, ನಾವೀಗ ಆರು ಮಂದಿ ಇಲ್ಲಿ ಇದ್ದೇವೆ. ಆರು ಮಂದಿ ಒಂದು ಕೈ ಕೈ ಹಿಡಿದು ಸುತ್ತು ನಿಂತರೂ ಕೂಡ ಅದನ್ನು ಒಂದು ಸುತ್ತು ನಮಗೆ ಪೂರ್ತಿ ಮಾಡ್ಲಿಕ್ಕೆ ಆಗುದಿಲ್ಲ. ಅಷ್ಟು ಕೂಡ ದೊಡ್ಡದಾದಂತಹ ಒಂದು ಇದು ಆಲದ ಮರ ಇಲ್ಲಿ ಇರುವುದು. ಹಾಗಾದ್ರೆ ವರ್ಷ ಎಷ್ಟು ವರ್ಷ ಹಳೆಯದು ಎಂಬುದಾಗಿ ನಮಗೆ ಪ್ರತಿಯೊಬ್ಬರಿಗೆ ಅವರವರಿಗೆ ಗ್ರಹಿಸಿಕೊಳ್ಬಹುದು.
ಈ ದ್ವಾರವನ್ನು ನಾವು ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಮಾಡಲು ತೀರ್ಮಾನಿಸಿ ಮಾಡ್ತಾ ಇದ್ದೇವೆ. ಇದು ಕೇರಳ ಒಂದು ವಿಶೇಷ ಮಾಡೆಲ್ ಮಾದರಿಯಲ್ಲಿ ಇದನ್ನು ತಯಾರಿಸಿದ್ದಾರೆ. ಇದಕ್ಕೆ ನಮ್ಮ ಊರಿನಾದ ಕೆಂಪು ಕಲ್ಲನ್ನು ಅದರ ಚಿತ್ರಗಳಿಂದ ಹೆಣೆದು ಈ ದ್ವಾರವನ್ನು ನಿರ್ಮಿಸುತ್ತಾರೆ. ಈ ದ್ವಾರ ಆದ ಕೂಡಲೇ ನಮಗೆ ಇಲ್ಲಿ ಈ ಈ ಪ್ರದೇಶವು, ಈ ಮೂಲಸ್ಥಾನ ಬಹಳ ರಮಣೀಯವಾಗಿ ಕಾಣಲಿಕ್ಕೆ ಸಿಗಬಹುದು. ಅದೇ ರೀತಿ ಎಲ್ಲರ ಜನರ ಸಹಾಯವನ್ನು ಕೂಡ ನಾವು ಇದಕ್ಕೆ ಪಡ್ಕೊಂಡಿದ್ದೇವೆ. ಆದಷ್ಟು ಬೇಗ ಸುಮಾರು ಒಂದು ಐದಾರು ದಿವಸದಲ್ಲಿ ಇದರ ಕಾಮಗಾರಿಯು ಪೂರ್ತಿಯಾಗಿ ನಾವು ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ತಯಾರಿನಲ್ಲಿ.
ನಮ್ಮ ಎಂಕ್ಲ ಈ Madaru ಮಹಾದ್ವಾರದ ಬಗ್ಗೆ ನಮ್ಮ ಮಧೂರು ಶ್ರೀ ಮದರು ಮಹಾಮಾತೆ ಮೊಗೇರ ಸಮಾಜದ ಕಾರ್ಯದರ್ಶಿಗಳು ವಿಷಯ ಪಂಡೇರು. ಇದು ಶಾಶ್ವತವಾದ ನಮ್ಮ ಮೊಗೇರ ಸಮುದಾಯದ ಕುಣ ಪುದರ್ ಶಾಶ್ವತವಾದ ಒರಿಪುಣಂಚಿನ ಒಂಜಿ ಕೆಲಸ ಆಪುಣ ಎಂಕ್ಲ ಮುಲ್ಪ ಮಲ್ತೊಂದು ಪುಣೆ. ಎಂಕ್ಲೆ ಮುಲ್ಪ ಕೆ ಕಾಸರಗೋಡು ದಕ್ಷಿಣ ಕನ್ನಡದ ಮೊಗೇರ ಸಮುದಾಯದ ಬಂಧುಲು ಪ್ರತಿಯೊರಿಯಲ ಅಕ್ಲೇಡ್ ತಾಪುಣ ರೀತಿದ ಧನ ಸಹಾಯ ನಮ್ಮ ಈ ಒಂದು ಶಾಶ್ವತವಾದ ಒರಿಪುಣಂಚಿನ ಈ ಒಂಜಿ ಕೆಲಸ ಕೊರಡು ಬಂತು ಈ ಸಂದರ್ಭ ಕೇಳೋದಿಲ್ಲ. ಅವೇ ಲೆಕ್ಕ ಇತರ ಭಗವತ್ ಭಕ್ತರ್ಲ ಎಂಕ್ಲ ಈ ಒಂಜಿ ಕೆಲಸನ ತೂತು ಎಂಕ್ಲೆ ನಿಕ್ಲ ನಿಕ್ಲನ ಕೈಡ್ ತಾಪುಣಂಚಿನ ಒಂಜಿ ಧನ ಸಹಾಯ ಕೊರತು ಎಂಕ್ಲೆ ಬೆರಿ ಸಹಾಯ ಆಯ್ತು ನಿಕ್ಲ ಉಂತೋಡು ಬಂತು ಎಂಕ್ಲ ಮಧೂರು ಶ್ರೀ ಮದರು ಮಹಾಮಾತೆ ಮೊಗೇರ ಸಮಾಜದಲ್ಲಿ ಕೊಡು ನಿಕ್ಲ ಪ್ರತಿಯೊರಿಡಲ ಎಂಕ್ಲ ಈ ಸಂದರ್ಭಡು ಕೇಳೋದಿಲ್ಲ.